ನಾನ್ ಬರೋದಿಲ್ಲ ಅಂತ ಹೇಳೋ ನಿಮ್ಮ ಅಣ್ಣನ್ಗೆ.
ಅತ್ತಿಗೆ, ನಿಮ್ಮನ್ನ ಬಿಟ್ಟು ಯಾರು ಕಾಫಿ ಕುಡಿಯೋದಿಲ್ಲ ಅತ್ತಿಗೆ, ಬನ್ನಿ ಅತ್ತಿಗೆ.
ಏಯ್, ನಾನ್ ಬರೋದಿಲ್ಲ ಅಂತ ಹೇಳ್ತಾ ಇರೋದನ್ನ ಕೇಳಿಸ್ತಾ ಇಲ್ವಾ? ಹೋಗ್ ಒಳಗಡೆ. ಇವಳನ್ನ ಬಿಟ್ರೆ ಇವಳು ಸಹಿತ ನನಗೆ ಎದುರಾಗ್ತಾಳೆ. ಆದಷ್ಟು ಬೇಗ ಇವಳನ್ನ ನನ್ನ ಅಂಕಿತದಲ್ಲಿ ಇಟ್ಟುಕೊಳ್ಳಲಿಕ್ಕೆ ಬೇಕು.
ಏನೇನು ಸಣ್ಣ ಮಕ್ಕಳಂತೆ ನೀನು ರೀತಿ ಹಠ ಮಾಡ್ಕೊಂತ ಕೂತ್ರೆ ನಾವೇನೇ ಮಾಡ್ಬೇಕು?
ನಾನು ನಿಮಗೆ ಅದನ್ನೇ ಹೇಳ್ತಾ ಇರೋದ್ರಿ. ಅಲ್ಲ ರೀ, ನನ್ನ ತವರು ಮನೆಯಿಂದ ತಂದಿರೋ ಆಭರಣವನ್ನ ನಿಮ್ಮ ಮನೆ ಕಷ್ಟಕ್ಕೆ ಅಂತ ನಾನು ಎಷ್ಟು ಕೊಡ್ಬೇಕು ನೀವೇ ಹೇಳಿ. ಮೊನ್ನೆ ನಿಮ್ಮ ತಂದೆ ಸತ್ತಾಗ ಅಂತ್ಯ ಸಂಸ್ಕಾರಕ್ಕೆ ಹಣ ಇಲ್ಲ ಅಂತ ನೀವು ನನ್ನ ಕಾಲು ಹಿಡಿದು ಬೇಡಿಕೊಂಡಾಗ ನನ್ನ ಮೈ ಮೇಲಿನ ಆಭರಣಗಳೆಲ್ಲ ನಿಮಗೆ ಬಿಚ್ಚಿಕೊಟ್ಟೆ. ನಿಮ್ಮ ತಮ್ಮ ಓದಿ ವಿದ್ಯಾವಂತನಾಗಲಿ ಅಂತ ಅವನ ಪರೀಕ್ಷೆಗಾಗಿ ನನ್ನ ಕಿವಿಯಲ್ಲಿರೋ ಮುತ್ತಿನ ಓಲೆಗಳನ್ನ ಬಿಚ್ಚಿಕೊಟ್ಟೆ. ಇದೆಲ್ಲ ನಾನ್ ಕೊಟ್ಟಿದ್ದು ತಾನೆ? ಅದೆಲ್ಲ ನನಗೆ ಗೊತ್ತಿಲ್ಲ ರೀ. ಈ ಕೊನೆ ತಿಂಗಳಲ್ಲಿ ನನ್ನ ಮುತ್ತಿನ ಓಲೆಗಳು ನನಗೆ ಬೇಕು ಅಂದ್ರೆ ಬೇಕು ಅಷ್ಟೇ.
ಈಗ ಹಠ ಹಿಡಿದ್ರೆ ಹೇಗೆ? ತಂದೆಯವ್ರು ತೀರ್ಕೊಂಡು ಇನ್ನೂ ಒಂದು ತಿಂಗಳು ಕೂಡ ಆಗಿಲ್ಲ. ಮೇಲಾಗಿ ನಿನ್ನ ಆಭರಣಗಳನ್ನು ನಾನು ಮಾರಿಲ್ಲವೇ? ಒತ್ತಿ ಇಟ್ಟಿದ್ದೇನೆ. ಈ ತಿಂಗಳ ಕೊನೆಯ ಸಂಬಳದಲ್ಲಿ ನೀನು ತಂದು ಕೊಡ್ತೇನೆ ಖಂಡಿತ.
ನಿಮ್ಮ ಯಾವ ಮಾತನ್ನ ನಾನು ನಂಬಬೇಕು? ಈ ತಿಂಗಳ ಕೊನೆಯದಲ್ಲಿ ನನ್ನ ಓಲೆನ ಬಿಡಿಸ್ಕೊಡ್ತೀರ ಅಂತ ನಾನು ಹ್ಯಾಗ್ರಿ ನಂಬ್ಲೆ?
ಅಯ್ಯೋ, ನನ್ನ ನಂಬೆ.
ನಾನ್ ನಂಬೋದಿಲ್ಲ.
ಹಾಗೆಲ್ಲ ಹಠ ಹಿಡಿಬಾರ್ದು. ನನ್ನ ಮಾತು
ಸರ್ಸು, ಹೀಗೆಲ್ಲ ಹಠ ಮಾಡಿದ್ರೆ ಹೇಗಮ್ಮ? ಇನ್ನೊಂದ್ ಸ್ವಲ್ಪ ದಿನ ಟೈಮ್ ಕೊಡು, ಬಿಡಿಸ್ಕೊಡ್ತಾನೆ.
ಇದುವರೆಗೂ ಕೇಳಿದ್ದಾಯ್ತಲ್ಲ ಅತ್ತೆ, ಈಗ ಪದ್ಯ ರಚಿಸಿ ಹಾಡೋದು ಒಂದೇ ಬಾಕಿ ಉಳಿದಿದೆ.
ನೋಡಮ್ಮ, ಮೇಲಿನ ಮೇಲೆ ಖರ್ಚು ಮಾಡಿ ಕೈ ಸುಟ್ಟು ಕಂಡ ಗಂಡನಿಗೆ ಮುತ್ತಿನ ಓಲೆಗಳನ್ನು ಬಿಡಿಸ್ಕೊಡು ಅಂತ ಹೇಳಿದ್ರಿ, ಅವನ್ ಎಲ್ಲಿಂದ ಬಿಡಿಸ್ಕೊಡ್ಬೇಕಮ್ಮ?
ಇದನ್ನ ಕೇಳೋದಕ್ಕೆ ನೀನ್ಯಾರು?
ನಾನಾರ ಎಂತ ಮಾತನಾಡಿದೆಯಮ್ಮ ಸರ್ಸು?
ಇದ್ದದ್ದನ್ನೇ ಹೇಳ್ತಾ ಇದ್ದೀನಿ ಅತ್ತೆ, ಮತ್ತೊಂದು ಜೋಡಿಸ್ಕೊಂಡು ಮಾತನಾಡ್ಲಿಕ್ಕೆ ನನಗೆ ಬರೋದಿಲ್ಲ. ನನ್ನ ಗಂಡನಿಗೆ ಬೇಕಾಗಿದ್ದನ್ನ ತಂದು ಕೊಡು ಅಂತ ಹೇಳುವ ಹಕ್ಕು ನನಗಿದೆ. ಅದನ್ನ ಕೇಳೋದಕ್ಕೆ ನೀನ್ಯಾರು ಅಂದೆ.
ನಾನಾರ ನಿನ್ನ ಗಂಡನಿಗೆ ರಕ್ತ ಬಸಿದು ಜನ್ಮ ಕೊಟ್ಟ ಮಾತೆಯಮ್ಮ ನಾನು. ನಿನ್ನ ಗಂಡನಿಗೆ ಬೇಡಿ ಪಡೆಯುವ ಹಕ್ಕು ನಿನಗಿದ್ರೆ ಅದನ್ನು ಬೇಡ ಅಂತ ಬಡಿದು ಬುದ್ಧಿ ಹೇಳುವ ಅಧಿಕಾರ ಹಡೆದವಳಾದ ನನಗೂ ಇದೆ. ಒಟ್ಟಾರೆ ನಿನ್ನ ತಂದೆ ತಾಯಿಗಳು ಹೇಳುವಂತೆ ನೀನು ಗುಣವಂತೆ ಅಲ್ಲಮ್ಮ. ನಿನ್ನ ತಮ್ಮ ಹೇಳದಂತೆ ನೀನು ಮುಂಗೊಮ್ಮೆ ಇರುವುದೇ ವಿಚಾರಮ್ಮ. ಬುದ್ಧಿ ಹೇಳುವ ಕಾಲ ಉರುಳಿ ಹೋಗಿದೆ. ಒಟ್ಟಾರೆ ನನ್ನ ಮಗನ ದೈವ ಕೆಟ್ಟಿದ್ದಮ್ಮ, ನನ್ನ ಮಗನ ದೈವ.
ನಿಮ್ಮ ಮಗನ ದೈವ ಕೆಟ್ಟಿಲ್ಲ ಅತ್ತೆ, ನಿಮ್ಮ ಮನೆಗೆ ಬಂದು ಬಿದ್ದಿದ್ದೀನಲ್ಲ ನನ್ನ ದೈವ ಕೆಟ್ಟಿದೆ.
ಯಾಕೆ ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀಯಾ? ಈ ಮನೆ ನಿನ್ನದಲ್ವೇನೆ?
ಅಯ್ಯೋ, ಇದು ನನ್ನ ಮನೆ ಆಗಿದ್ರೆ ನಾನ್ಯಾಕ್ರಿ ನಿಮ್ಮ ತಾಯಿ ಕೈಲಿ ಹೀನಮಾನವಾಗಿ ಬಯಸ್ಕೊಳ್ಬೇಕಾಗಿತ್ತು? ನೋಡಿ, ಇವತ್ತು ನಿಷ್ಠುರವಾಗಿ ನಿಮಗೊಂದು ಮಾತು ಹೇಳ್ತೀನಿ ಕೇಳಿ. ಏ ಮನೇಲಿ ಅವ್ರು ಇರ್ಬೇಕು ಇಲ್ಲ ನಾನಿರ್ಬೇಕು?
ಅಂದ್ರೆ ನಮ್ಮ ಸರ್ಸು ಮನೆ ಎರಡು ಆಗ್ಬೇಕಂತ ಮಾಡಿದ್ವಿಯಾ?
ಮಹೇಶ, ನಾನಿನ್ನೂ ಸತ್ತಿಲ್ವಪ್ಪ, ನಾನಿನ್ನೂ ಸತ್ತಿಲ್ಲ.
ನೀನು ಸತ್ರಷ್ಟು ಬದುಕಿದ್ರಷ್ಟು, ಅದರಿಂದ ನನಗೇನಾಗ್ಬೇಕಾಗಿದೆ?
ನನ್ನಿಂದ ನಿನಗೇನು ಆಗ್ಬೇಕಾಗಿಲ್ಲಮ್ಮ. ಆದ್ರೆ ಈ ನನ್ನ ಮುದಿ ದೇಹಕ್ಕೆ ಮೂರು ಹಿಡಿ ಮಣ್ಣು ಹಾಕ್ಬೇಕಲ್ಲಮ್ಮ ಈ ನನ್ನ ಹಿರಿಯ ಮಗ.
ಹಿರಿಯ ಮಗ ಇಲ್ಲದಿದ್ರೆ ಏನಾಯ್ತು? ನಿಮ್ಮ ಕಿರಿಯ ಕುಲಪುತ್ರ ನಿಂತಾನಲ್ಲ, ಅವನು ನಿಮ್ಮ ದೇಹಕ್ಕೆ ಮೂರಿಡಿ. ಮಹೇಶ ಮಹೇಶ ಅಂತ ಕೂಗಿದ ತಕ್ಷಣ ಬರೋದಕ್ಕೆ ನೀವೇನಾದ್ರೂ ಕೊಟ್ಟಿದ್ರೇನು ಹಣನ? ನನ್ನ ಮೈ ಮೇಲಿನ ಆಭರಣಗಳನ್ನ ಮಾರಿ ನಿಮ್ಮ ಮಗನ ಎಂದೋ ಕೊಂಡುಕೊಂಡಿದ್ದೀನಿ.
ಏನಂತ ಮನೆ ನೀನು ಮನೆಗೆ ರಕ್ತ ಹೌದೇನಮ್ಮ?
ಅವಳು ನುಗ್ಲಿಲ್ವಪ್ಪ. ದೈವ ದೈವ ನೋಕಿ ಆಳವಾದ ಕಂದಕದಲ್ಲಿ ಕೆಡವಿರಿಯಪ್ಪ.
ಅತ್ತಿಗೆ, ನನ್ನ ತಾಯಿ ಮೇಲೆ ಕೈ ಮಾಡೋಣ ನೀನು ಎಷ್ಟು ಮಾಡು.
ಅದನ್ನ ಕೇಳೋದಕ್ಕೆ ನೀನ್ಯಾರು?
ಯಾರ ಯಾರು ನಿನ್ನನ್ನು ಈ ಮನೆಗೆ ಕರೆ ತಂದರು ಅವರ ಬೆನ್ನ ಹಿಂದೆ ಹುಟ್ಟಿ ಬಂದ ತಮ್ಮ, ಅತ್ತ ತಾಯಿ ಮನೆಯ ಕಿರಿಯ ಯಜಮಾನ.
ಅದಕ್ಕೆ ನಾನೇನ್ ಮಾಡ್ಬೇಕು?
ಅತ್ತಿಗೆ, ನಿಮ್ಮ ಉದ್ದಟನ ಅತಿ ಆಗ್ತಾ ಇದೆ. ನೀವೀಗಲೇ ನಮ್ಮ ಮನೆ ಬಿಟ್ಟು ಹೊರಟು ಹೋಗಿ.
ಹೋಗಂದ ತಕ್ಷಣ ಹೋಗೋದಕ್ಕೆ, ಬಾ ಅಂದ ತಕ್ಷಣ ಬರೋದಕ್ಕೆ ನಾನೇನು ನಿಮ್ಮ ಅಣ್ಣನ ಬೆನ್ನ ಹತ್ತಿ ಓಡಿ ಬಂದವಳಲ್ಲ. ಸಾಕಷ್ಟು ದುಡ್ಡನ್ನ ಕೊಟ್ಟು ನಿಮ್ಮ ಮೇಲೆ ಹಕ್ಕು ಹಕ್ಕು ಸಾಧಿಸಲು ಬಂದಿದ್ದೇನೆ.
ಬಾಯಿ ಬಂದಂತೆ ಮಾತಾಡಬೇಡ.
ಹಾಗೆಲ್ಲ ಕೈ ಮಾಡಬಾರ್ದಪ್ಪ. ಅತ್ತಿಗೆ ಅಂದ್ರೆ ಹೆತ್ತ ತಾಯಿಯ ಸಮಾನ.
ನಮ್ಮ ಹಣೆಯಿಂದ ರಕ್ತ ಹರಿದು ಬಂದ್ರು ನಾವು ಸುಮ್ಮನೆ ಇರ್ಬೇಕೇನಮ್ಮ?
ಹರಿಯಲು ಬೇಕಾದ ರಕ್ತ ಹರಿದಿದೆಯಪ್ಪ. ಇಂದು ಮೂವತ್ತು ವರ್ಷಗಳ ಹಿಂದೆ ನಿನ್ನ ತಂದೆಯವರು ತವರು ಮನೆಯಿಂದ ತಂದಿಲ್ಲವ ಬಂಗಾರವೆಂದು ಹೊಡೆದು ಬಡೆದು ಇದೇ ಹಣೆಯಲ್ಲಿ ರಕ್ತ ಹರಿಸಿದ್ರು. ಈಗ ನಿನ್ನ ಅತ್ತಿಗೆ ತವರು ಮನೆಯಿಂದ ಬಂಗಾರ ತಿಂದಿರೆಂದು ಹೊಡೆದು ಬಡೆದು ಇದೇ ಹಣೆಯಲ್ಲಿ ರಕ್ತ ಹರಿಸಿದ್ಲು. ಇವರಿಬ್ಬರ ಕೈಯಲ್ಲಿ ಹರಿದಿದ್ದು ನನ್ನ ಒಬ್ಬಳದೆ ರಕ್ತವಪ್ಪ, ನನ್ನ ಒಬ್ಬಳದೆ ರಕ್ತ. ಅಂದಿನದು ಕುಪ್ಪ ತಾರುಣ್ಯದ ಬಿಸಿ ರಕ್ತ, ಇಂದಿನದು ಕಪ್ಪಾದ ಮುದಿ ದೇಹದ ಕಪ್ಪಾದ ರಕ್ತವಪ್ಪ, ಕಪ್ಪಾದ ರಕ್ತ.
ಅಮ್ಮ, ಈ ಕಷ್ಟ ಪರಂಪರೆಗಳಿಂದ ಎಂದಮ್ಮ ನಮಗೆ ಮುಕ್ತಿ?
ಆ ವಿಜಯ ಮಾಂತೇಶ ಕಣ್ಣು ಬಿಟ್ಟು ನೋಡ್ದಾಗಿಂದಪ್ಪ.
ಏನಮ್ಮ ಅದು ಕಣ್ಣು ಬಿಡೋದು?
ಆ ವಿಜಯ್ ಮಾಂತೇಶ ಕಣ್ಣು ಬಿಡಬೇಕಂತೆ, ಇವ್ರು ಉದ್ಧಾರವಾಗ್ತಾರಂತೆ.
ಅಣ್ಣ, ಅತ್ತಿಗೆ ಉದ್ದಟತನ ಈ ಮನೆಯಲ್ಲಿ ಅತಿ ಆಗ್ತಾ ಇದೆ.
ಮಾಂತೇಶ
ಕೇಳ್ರಿ, ಕಾಸು ಕೊಟ್ಟು ಮನೆ ನಡೆಸುತ್ತಿರೋ ಕುಲಪುತ್ರ ಈ ನಿಮ್ಮ ಹೆಂಡತಿಗೆ ಬುದ್ಧಿವಾದ ಹೇಳ್ತಾ ಇದ್ದಾನೆ.
ನೋಡೋ, ಇನ್ಮೇಲೆ ನನ್ನ ಹೆಂಡತಿಗೆ ಬುದ್ಧಿ ಹೇಳುವ ಅಧಿಕಾರ ನಿನಗಿಲ್ಲ. ಅವಳು ಹೇಳಿದಂತೆ ಕೇಳ್ಕೊಂಡಿರೋದಾದ್ರೆ ಈ ಮನೆಯಲ್ಲಿ ಇರಬೇಕು, ಇಲ್ಲವಾದ್ರೆ ಮನ ಬಂದಂತೆ ಹೋಗ್ಬೋದು.
ಅವನ ಪರೀಕ್ಷೆ ಮುಗಿದಿ ಅವನ ನೌಕರಿ ಹಾಗೆ ಆದ್ರೆ ಯಾಕಪ್ಪ?
ಅಮ್ಮ, ಪ್ರಪಂಚದಲ್ಲಿ ಕಲಿತವರಷ್ಟೇ ಸಂಪಾದನೆ ಮಾಡ್ತಾ ಇಲ್ಲಮ್ಮ. ಕಲಿಯಲಾರದವರು ಸಾಕಷ್ಟು ಸಂಪಾದನೆ ಮಾಡಿ ಸಂಸಾರದ ಭಾರ ನೂಗ್ತಾ ಇದ್ದಾರೆ. ನೋಡಮ್ಮ, ನಾನು ಖಡ ಖಂಡಿತವಾಗಿ ಹೇಳ್ತಾ ಇದ್ದೇನೆ, ಇನ್ನು ಮೇಲೆ ಇವ್ರ ಕಾಲೇಜಿನ ಫೀ ಹಣ ಕಟ್ಟೋದಕ್ಕೆ ದುಡ್ಡು ನನ್ನಿಂದ ಸಿಗೋದಿಲ್ಲ. ಅಷ್ಟೇ ಅಲ್ಲ, ಈ ಮನೆಯಲ್ಲಿ ಊಟ ಸಹ ಸಿಗೋದಿಲ್ಲ ಇವರಿಗೆ.
ಅಂದ್ರೇನಪ್ಪ, ನಿನ್ನ ತಮ್ಮ ನಿನಗೆ ಭಾರವಾದ್ನೇನು?
ಭಾರವಾಗಿಲ್ಲ, ಕಲಿತವನೆಂದು ಕೊಬ್ಬಿದ್ದಾನೆ, ಅಹಂಕಾರದಿಂದ ಉಬ್ಬಿದ್ದಾನೆ. ದುಡಿತ ದಿನದಿಂದ ಸ್ವಲ್ಪ ಕಾಯ ಕರಗಲಿ ಅಂತ.
ಆಯ್ತಾತಿಗೆ, ನಾನೊಂದು ಕೆಲಸ ಹುಡ್ಕೊಂಡೇ ಈ ಮನೆಗೆ ಬರ್ತೀನಿ.
ಮನಸ್ಸಿಗೆ ತುಂಬಾ ಬೋರ್ ಆಗ್ತಾ ಇದೆ, ಫಿಲಂ ಹೋಗೋಣ ನಡೀರಿ.
ಯಾವ ಫಿಲ್ಮ್ಗೆ ಹೋಗೋದು?
ತಾಯಿಗೆ ತಕ್ಕ ಮಗ.
ಅದು ಬೇಡ, ಇನ್ನೊಂದಿದೆ ಬಂಗಾರದಂತ ಸಿನಿಮಾ ಇದೆ, sokkin sose ಅಂತ.
ಯಾವ್ದ್ರಿ ಅದು?
ಕೇಳಿದೆ ನಮ್ಮ ಅಣ್ಣ ಆಡಿದ ಮಾತನ್ನು. ನಾನು ದುಡಿಯದೆ ಈ ಮನೆಯಲ್ಲಿ ಅನ್ನ ತಿನ್ನೋ ಹಾಗಿಲ್ವಂತೆ. ಆಯ್ತಮ್ಮ, ನಾನು ಯಾವ್ದಾದ್ರು ಒಂದು ಉದ್ಯೋಗ ಹುಡುಕೊಂಡೆ ನಾನು ಈ ಮನೆಗೆ ಬರ್ತೀನಮ್ಮ.
ಎಲ್ಲಿ ಹೋಗ್ತೀಯ? ಸಾಧ್ಯವೇನಪ್ಪ?
ಅಮ್ಮ,
ಈ ಹೆತ್ತ ತಾಯಿಗೆ ಸಾಧ್ಯವೇನಪ್ಪ?
ನಿಮ್ಮ ಆಶೀರ್ವಾದ ಒಂದಿದ್ರೆ ಸಾಕಮ್ಮ. ಹತ್ತು ವರ್ಷ ಹನ್ನೆರಡು ದಿನಗಳಾಗಿ ಉಳಿ ಹೋಗ್ತಾವಮ್ಮ. ಯಾಕಮ್ಮ ಚಿಂತೆ ಮಾಡ್ತೀರಾ? ಅಣ್ಣ ಅತ್ತಿಗೆ ಇರ್ತಾರೆ, ಅವ್ರ ಮುಂಚೆನೆ ನೋಡ್ಕೊಂಡು ಹೋಗ್ತಾರೆ.
ನೋಡಪ್ಪ, ನೀನು ಹೋದ್ಮೇಲೆ ಇಲ್ಲಿ ನಮ್ಮನ್ನ ಯಾರು ಕೇಳ್ತಾರೆ? ಮದುವೆ ವಯಸ್ಸಿಗೆ ಬಂದ ನಿನ್ನ ತಂಗಿ ಗತಿ ಏನು?
ಅದೇ ಹೇಳ್ತೀಯಮ್ಮ, ನಾನು ಆಮೇಲೆ ನಾನು ಆ ಕಡೆ ಹೋದ್ಮೇಲೆ ಅಣ್ಣ ನಿಮ್ಮ ನಾನು ನನಗಿಂತಲೂ ಚೆನ್ನಾಗಿ ನೋಡ್ಕೋತಾನಮ್ಮ.
ಏನಣ್ಣ, ಅಣ್ಣ ಎರಡು ಮಾತು ಅಂದ ತಕ್ಷಣ ಹೋಗಿ ಸೈನಿಕರಾಗಿ ಸೇರ್ಬಿಟ್ಟಿಲ್ಲ ಅಣ್ಣ, ನಮ್ಮನ್ನೆಲ್ಲ ಪರದೇಶಿ ಮಾಡಿ.
ಸಿಕ್ಕಿದ್ದೆ ಶಿವಪ್ರಸಾದದಿಂದ ಸ್ವೀಕರಿಸಿದ್ದು ಒಳ್ಳೇದಲ್ವೇ ನಮ್ಮ? ಅಣ್ಣ ಇರುವವರೆಗೂ ನೀವೆಲ್ಲ ಯಾಕೆ ಪ್ರದೇಶ ಆಗ್ತೀರಾ?
ಮಾತೇಶ, ಯಾರು?
ಅಲ್ಲ ರೀ,
ಅಣ್ಣ, ಅವರು ನನ್ನ ವೃತ್ತಿಯ ಬಾಂಧವರು. ನಾನು ಭಾರತ ಸೇನೆಯಲ್ಲಿ ಸೇರ್ಪಡೆಯಾಗಿದ್ದೇನೆ ಅಣ್ಣ.
ನೀನು ಸೈನ್ಯ ಸೇರ್ಕೊಳ್ಳಕ್ಕೆ?
ನೀವ್ ಅವತ್ತು ಅವನಿಗೆ ಮನ ನೋಯೋ ಹಾಗೆ ಮಾತನಾಡಿದ್ದಕ್ಕೆ ಅವನು ನಮ್ಮ ದೇಶ ಬಿಟ್ಟು ಸೈನ್ಯಕ್ಕೆ ಸೇರ್ತಾ ಇದ್ದಾನೆ. ನೀವ್ ಅವತ್ತು ಅವನಿಗೆ ಆ ರೀತಿ ಮಾತನಾಡಬಾರ್ದಾಗಿತ್ತು.
ಅಯ್ಯೋ, ನೀನು ಸೈನ್ಯ ಸೇರುವ ಪೂರ್ವದಲ್ಲಿ ನಾನೊಂದು ಮಾತು ಕೇಳಬಾರ್ದಾಗಿತ್ತು. ನಿನಗಾಗಿ ನಾನು ನೌಕರಿ ಹುಡುಕಿಟ್ಟಿದ್ದೆ.
ಅಣ್ಣ, ನನಗೋಸ್ಕರ ನೀನು ಮೇಲಾಧಿಕಾರಿಗಳಿಗೆ ಕೈಕಾಲು ಬೀಳೋದು ಇದೆಲ್ಲ ಯಾಕೆ? ಈ ಭಾರತ ಸೇವೆ ಸೈನಿಕ ನೌಕರಿಯನ್ನು ಸಾಮಾನ್ಯ ಅಲ್ಲ ಅಣ್ಣ.
ಹೌದಾ? ಹ್ಮ್ ಏನಾದ್ರೇನಪ್ಪ, ಸೈನ್ಯ ಸೇರಿ ಬದುಕಿ ಬರುವುದಂದ್ರೆ ಅದು ಸತ್ತು ಬದುಕಿದಂತೆ, ಸಾವಿನೊಂದಿಗೆ ಸರಸ ಆಡಿದಂತೆ.
ಅಣ್ಣ, ಸಾವು ಯಾರಿಗೆ ಬಿದ್ದಿದೆ? ಸಾವು ಕಟ್ಟಿಟ್ಟ ಬುತ್ತಿ. ಹ್ಮ್
ನೋಡು ಮಾಂತೇಶ, ನೀನು ಮನೆ ಕಡೆ ತಲೆ ಕೆಡಿಸ್ಕೋಬೇಡ. ನಿನಗೆ ಯಾವ ರೀತಿ ಅವ್ರ ತಂದೆ ತಾಯಿ ತಂಗಿನೋ ನಿಮ್ಮ ಅಣ್ಣನಿಗೂ ಹಾಗೆ. ನೋಡು, ನೀನು ಮನೆ ಕಡೆ ಚಿಂತೆ ಮಾಡಬೇಡ. ಸಂಸಾರ ಅಂದ್ಮೇಲೆ ಒಂದ್ ಮಾತು ಬರುತ್ತೆ, ಒಂದ್ ಮಾತು ಹೋಗುತ್ತೆ, ಅದನ್ನೆಲ್ಲ ತಲೆಗೆ ಹಚ್ಕೋಬೇಡ. ಆದ್ರೆ ಮಾಂತೇಶ, ಒಂದೇ ಒಂದು ಮಾತು, ತಿಂಗಳ ತಿಂಗಳ ಸಂಬಳ ಕಳ್ಸೋದನ್ನ ಮಾತ್ರ ಮರಿಬೇಡ.
ಆಯ್ತು, ಖಂಡಿತ ಪ್ರತಿ ತಿಂಗಳು ಅಮ್ಮನ ಹೆಸರಿಗೆ ಹಣ ಕಳಿಸ್ತೇನೆ.
ಆಯ್ತಾಯ್ತು, ಅದನ್ನು ಮಾತ್ರ ನೆನಪಿಟ್ಕೊಂಡು ಮರಿಬೇಡ.
ಆಯ್ತಣ್ಣ.
ಆ ಮತ್ತಿನ್ನು ತೈ
ಅಣ್ಣ, ಆ, ನಾನು ಹಣ ಕಳಿಸ್ತೀನಲ್ಲ, ಅಣ್ಣ ಚೆನ್ನಾಗಿ ನೋಡ್ಕೊ. ಹಾಗೆ ತಂಗಿಗೊಂದು ವರ ನೋಡಿ ಮದುವೆ ಮಾಡ್ಬಿಡೋಣ.
ನೀನಾದ್ರೂ ಚಿಂತೆನೆ ಮಾಡಬೇಡ. ನಾನು ಈಗಾಗಲೇ ಒಂದ್ ಎರಡು ಮೂರು ಕಡೆ ನೋಡಿದ್ದೇನೆ, ಆದ್ರೆ ಸರಿ ಬರಲಿಲ್ಲ, ಹೀಗಾಗಿ ಬಿಟ್ಟಿದ್ದೇನೆ. ಆ ಮದುವೆ ಭಾರ ನನ್ನ ಮೇಲೆ ಇರಲಿ. ಆದ್ರೆ
ಮಾಂತೇಶ, ಮನೇಲಿ ನಾನಿರ್ಬೇಕಾದ್ರೆ ನೀನ್ ಯಾಕೆ ಚಿಂತೆ ಮಾಡ್ತೀಯ?
ಆ ನಿಮ್ಮ ಅತ್ತೆ ಮಾತು ಮರಿಬೇಡ. ಆ.
ಅಮ್ಮ, ಈ ನಿನ್ನ ಮಗನಿಗೆ ಹರಸಿ ಹಾರೈಸಿ ಕಳ್ಸಮ್ಮ ಅಂದು.